ಸರ್ ನಮಸ್ಕಾರ ರೀ.
ಸರ್ ನಮಸ್ಕಾರ.
ನಮ್ಮ ಹೊಸ ರೈತರಿಗೆ ನಿಮ್ಮ ಇನ್ನೊಮ್ಮೆ ಪರಿಚಯ ಮಾಡಿಸ್ಕೊಂತೀರ ಸರ?
ಓಕೆ ಸರ್, ಮಾಡ್ಸೋಣ. ನನ್ನ ಹೆಸರು ಕುಮಾರಸ್ವಾಮಿ ಅಂತ ಹೇಳಿ, ಕದಂನಹಳ್ಳಿ ಗ್ರಾಮ, ಬ್ಯಾಡಗಿ ತಾಲೂಕು, ಹಾವೇರಿ ಜಿಲ್ಲೆ.
ಹಾಂ ರೀ. ಹ್ಞೂ, ಹಾವೇರಿ ಜಿಲ್ಲೆ. ಇವಾಗ ನಾವು ಲಾಸ್ಟ್ ಟೈಮ್ ಬಂದಾಗ ನೀವು ಡ್ರ್ಯಾಗನ್ ಫ್ರೂಟ್ಸು, ಆಮೇಲೆ ಪ್ಯಾರ್ಲ, ಆಮೇಲೆ ಮಹಾಗನಿ, ಒಂದು ಐದಾರು ಥರದ ಬೆಳೆಗಳನ್ನ ಹಾಕಿದ್ದು ತೋರಿಸಿದ್ರಿ ಸರ.
ಹೌದು ಹೌದು ಸರ್.
ಅಂದ್ರೆ ಈ ಪಪ್ಪಾಯಿನ ಹಾಕಿದ್ದೀನಿ ಅಂತಂದ್ರೆ ಸರ್, ಅದು ಪಪ್ಪಾಯ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ತೀರಾ? ನಮ್ಮ ರೈತರು ನೋಡ್ತಾ ಇರ್ತಾರೆ.
ಹಾಂ, ಹೇಳ್ತೇವೆ ಹೇಳ್ತೇವೆ.
ಹಾಂ ಸರ್, ಈ ಪಪ್ಪಾಯಿನ ಯಾವ ತಿಂಗಳಲ್ಲಿ ನೀವು ನಾಟಿ ಹಚ್ಚಿ ಇದು ಮಾಡಿರೋ ಸರ?
ಇದು ಪಪ್ಪಾಯನ ನಾನು ಇದನ್ನು ಫೆಬ್ರವರಿ ತಿಂಗಳಲ್ಲಿ ಇದನ್ನು ಮಾಡಿದ್ವಿ ರೀ, ಇದನ್ನು ಪ್ಲಾಂಟೇಶನ್ ಮಾಡಿದ್ವಿ.
ಪ್ಲಾಂಟೇಶನ್ ಮಾಡಿದ್ರಿ. ಹಾಂ ರೀ ಸರ್, ಇದು ಪಪ್ಪಾಯಿದು ಹೆಂಗೆ ಹಚ್ತೀರಾ?
ಡಿಸ್ಟೆನ್ಸ್ ಸರ್, ಇದು ಸಾಲಿನಿಂದ ಸಾಲಿಗೆ 8 ಫೂಟ್ ಐತಿ ಸರ. ಗಿಡದಿಂದ ಗಿಡಕ್ಕೆ 6 ಫೂಟ್ ಐತಿ ರೀ.
ಅಂದ್ರೆ ಗಿಡದ ಸಾಲಿಂದ ಸಾಲಿಗೆ 8 ಫುಟ್ ಇದೆ ಸರ್.
8 ಫೂಟ್ ಐತಿ.
ಹಾಂ ರೀ,
ಗಿಡದಿಂದ ಗಿಡಕ್ಕೆ ಇದು 6 ಫೂಟ್ ಐತಿ.
6 ಫುಟ್ ಐತೆ ಸರ್.
ಹ್ಞೂ.
ಹಾಂ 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 ರೀ. ಇದು ಯಾವುದೇ ತಿಂಗಳಲ್ಲಿ ಇದು ಪ್ಲಾಂಟೇಶನ್ ಮಾಡೋದ್ರಿಂದ ಸರ?
ಇದು ಫೆಬ್ರವರಿ ತಿಂಗಳದ ಪ್ಲಾಂಟೇಶನ್ ಮಾಡಿದ್ವಿ ಸರ್, ಈ ವರ್ಷ.
ಈ ವರ್ಷ? ಅಂದರೆ ಇವಾಗ ಮಾಡಿಬಿಟ್ಟು
ಈ 1 ಫೆಬ್ರವರಿ 2025ಕ್ಕೆ ಮಾಡಿದ್ವಿ.
7 ತಿಂಗಳಾಯ್ತು ಸರ್ ಇವಾಗ.
7 ತಿಂಗಳಾಗೈತೆ.
ಇದು ಸೆಪ್ಟೆಂಬರ್ ತಿಂಗಳು, 7 ತಿಂಗಳಾಯಿತು.
ಹೌದು, 7 ತಿಂಗಳಾಗೈತೆ.
ಹ್ಞೂ ಹ್ಞೂ ಹ್ಞೂ. ಇದ್ರ ಮೇಂಟೆನೆನ್ಸ್ ಎಲ್ಲ ಹೆಂಗೆ ಸರ್? ಇದಕ್ಕೆ ಗೊಬ್ಬರ ಔಷಧಿ ಹೆಂಗೆ ನೀವು ಕೊಡೋದು?
ಇದಕ್ಕೆ ಬೇಸಲ್ ಡೋಸ್ ಅಂತ ಹೇಳಿ ಸ್ಟಾರ್ಟಿಂಗ್ನಾಗ ನಾವು ಇದಕ್ಕೊಂದು 12 ಟ್ಯಾಕ್ಟ್ರ್ ತಿಪ್ಪೆ ಗೊಬ್ಬರ ಹೆರ್ಸಿದ್ನಿ ರೀ ಇದಕ್ಕೆ.
12 ಟ್ಯಾಕ್ಟ್ರ್ ರೀ.
12 ಟ್ಯಾಕ್ಟ್ರ್.
ಎಷ್ಟು ಎಕರೆ ಇದೆ ಸರ್ ಇದು ಪಪ್ಪಾಯಿ?
ಇದು 3 ಎಕರೆ ಐತೆ ರೀ.
ಪಪ್ಪಾಯಿನೇ 3 ಎಕರೆ ಇದೆ.
3 ಎಕರೆ ಐತಿ.
ಹಾಂ ಸರ್.
ಒಂದು 12 ಟ್ಯಾಕ್ಟ್ರ್ ತಿಪ್ಪೆ ಗೊಬ್ಬರ ಹೆರ್ಸಿದ್ದೆ.
ಹಾಂ ಸರ್.
ಅದಾದಮೇಲೆ ಇದಕ್ಕೆ ಜೀವಾಮೃತ, ಆಮೇಲೆ ಕುರಿ ಗೊಬ್ಬರನೂ ಹೇರ್ಸಿದ್ದೆ, ವೇಸ್ಟ್ ಡಿಕಂಪೋಸರು.
ಹಾಂ ರೀ. ಕುರಿ ಗೊಬ್ಬರನ ಹೆರ್ಸಿದ್ರಿ. ಹಾಂ ರೀ.
ಆಮೇಲೆ ಮೊದಲು ಇದನ್ನು ಲೈನ್ ಔಟ್ ಕೊಟ್ಟು ಡ್ರಿಪ್ ಓಪನ್ ಮಾಡ್ಕೊಂಡು ಇದಕ್ಕೆ ಗೊಬ್ಬರ ಹಾಕಿ ಆಮೇಲೆ ಇದನ್ನು ಮಣ್ಣು ಏರ್ಸಿದ್ವಿ ರೀ.
ಹಾಂ ಸರ. ಹಾಂ,
ಇದನ್ನು ಮಣ್ಣು ಏರಿಸಿ ಆಮೇಲೆ ಮಲ್ಚಿಂಗ್ ಹಾಕಿದ್ವಿ.
ಮಣ್ಣು ಹೆರ್ಸಿದ್ರಿ. ಹಾಂ ಸರ.
ಮಲ್ಚಿಂಗ್ ಹಾಕಿದ ಮೇಲೆ ಇದನ್ನು ಹೋಲ್ ಹೋಲ್ ಮಾಡಿ ಸೇಮ್ ಒಂದೇ ಅಳತೆಗೆ ಇದನ್ನು ಅಳತೆ ಹಿಡ್ಕೊಂಡು ಡಿಸ್ಟೆನ್ಸ್ ಮಾರ್ಕ್ ಮಾಡ್ಕೊಂಡು ಹೋಲ್ ಹಾಕಿ ಆ ಹೋಲ್ನ್ಯಾಗ ಇದನ್ನು ಪಪ್ಪಾಯ ಸಸಿ ಹಚ್ಚಿದ್ವಿ.
ಹಾಂ ಸರ. ಪಪ್ಪಾಯ ಸಸಿ ಹಚ್ಚಿದ್ರಿ.
ಇದು 15 ನಂಬರ್ ಅಂತ ಹೇಳಿ.
ಇದು ಬೀಜದ ಹೆಸರೇ, ಸಸಿ ಹೆಸರು 15 ನಂಬರು, ಮತ್ತು ಬೇರೆ ಏನಿಲ್ಲ.
15 ನಂಬರ್, ಬೇರೆ ಏನಿಲ್ಲ.
ಹಾಂ ಹಾಂ ಹಾಂ
ಮೊದಲು ರೆಡ್ ಲೇಡಿ 786 ಮಾಡಿದ್ವಿ.
ಹಾಂ ಸರ.
ಇದು ಹೈ ಈಲ್ಡು, ಆಮೇಲೆ ಒಳ್ಳೆ ಚೆನ್ನಾಗಿ ಬರ್ತೈತೆ ಅಂತ, ರೋಗ ವೈರಸ್ ರೋಗ ಕಡಿಮೆ ಅಂತ ಹೇಳಿದರು.
ಹಾಂ ಸರ.
ಅದಕ್ಕೆ ಇದು 15 ನಂಬರ್ ಹಚ್ಚಿ.
15 ನಂಬರ್ ಹಚ್ಚಿ. ಎಲ್ಲಿಂದ ತಂದ್ರಿ ಸರ್ ಸಸಿ ಇದನ್ನ?
ಇದನ್ನು ಮಹಾರಾಷ್ಟ್ರದಿಂದ ತರಿಸಿ, ಸೊಲ್ಲಾಪುರದಿಂದ.
ಸಸಿನ ತೊಗೊಂಬಂದು ಹಚ್ಚಿದ್ರಿ ಸರ?
ಹಾಂ, ಸಸಿನ ತೊಗೊಂಬಂದು.
ಹೆಂಗೊಂದು ಸಸಿ ಬಿದ್ದು ಸರ್ ಇವು?
ಈಗ ಅಲ್ಲಿಂದ ಬರ್ಬೇಕಂದ್ರೆ 16 ರೂಪಾಯಿಗೆ ಒಂದು ಸಸಿ ಬಿದ್ದು.
16 ರೂಪಾಯಿಗೆ ಒಂದು ಸಸಿ.
16 ರೂಪಾಯಿಗೆ ಒಂದು.
ಅಂದರೆ 3 ಎಕರೆ ಅಂದ್ರಲ್ಲ ಸರ?
ಹಾಂ, 3 ಎಕರೆ.
3 ಎಕರೆ ಎಷ್ಟು ಸಸಿ ಹೋಗಿದಾವೆ ಸರ?
ನಾವೀಗ 3000 ಸಸಿ ಹೋಗಿದ್ವಿ ರೀ.
ಒಂದು ಎಕರೆಗೆ 1000 ಸಸಿ.
1000 ಸಸಿ. ಸಗಣಿ ಗೊಬ್ಬರ ಅದೇ 12 ಟ್ರ್ಯಾಕ್ಟರ್ ಏನು ಸಗಣಿ ಗೊಬ್ಬರ ಹೇರ್ಸಿದ್ನಲ್ಲ ಸರ್, ಅದನ್ನು ಲೈನ್ ಇದೊಂದು ಲೈನ್ ಹಾಕಿ ಲೈನ್ ಔಟ್ ಹಾಕಿದ ಮೇಲೆ ಆ ಲೈನ್ ಮೇಲೇ ಗೊಬ್ಬರ ಹಾಕಿದ್ದೆ.
ಹಾಂ ಹಾಂ ಸರ್. ಹಾಂ ಸರ್. ಆ ಲೈನ್ ಮೇಲೆ ಗೊಬ್ಬರ ಹಾಕಿದ್ರಿ.
ಗೊಬ್ಬರ ಹಾಕಿದ್ದೆ.
ಹಾಂ ಸರ್.
ಅದನ್ನು ಮತ್ತೆ ತಿರ್ಗಾ ಮಣ್ಣಿಂದ ಮುಚ್ಚಿದ್ವಿ.
ಮಣ್ಣಿಂದ ಮುಚ್ಚಿದ್ರಿ. ಹಾಂ ಸರ್.
ಮಣ್ಣಿಂದ ಮುಚ್ಚಿದ್ವಿ.
ಹ್ಞೂ. ಇದಕ್ಕೆ ಯಾವ ರಾಸಾಯನಿಕ ಗೊಬ್ಬರ ಏನು ಯೂಸ್ ಮಾಡಿಲ್ಲ ಸರ್ ನೀವು?
ರಾಸಾಯನಿಕ ಗೊಬ್ಬರ ಏನೂ ಯೂಸ್ ಮಾಡಿಲ್ಲ.
ಹಾಂ ರೀ.
ಲಾಸ್ಟ್ ಈಗ ಒಂದು ವಾರದಿಂದ ಇದಕ್ಕೆ ನ್ಯೂಟ್ರಿಷನ್, ಇದಕ್ಕೆ ಕ್ಯಾಲ್ಶಿಯಮ್ ನೈಟ್ರೇಟ್, ಆಮೇಲೆ ಬೋರಾನ್ ಬೇಕಾಗಿತ್ತು, ಎರಡನ್ನು ಇದನ್ನು ಹಾಕಿದ್ವಿ.
ಹಾಂ ಸರ್. ಒಂದೊಂದು ಸಪ್ರೇಟ್ ಅಂಗಡಿಯಲ್ಲಿ ತೊಗೊಂಬಂದು ಹಾಕಿದ್ರಿ.
ಸಪ್ರೇಟ್ ಅಂಗಡಿಯಾಗ ತೊಗೊಂಬಂದು ಹಾಕಿದ್ವಿ ಇದನ್ನು.
ಹಾಂ ಹಾಂ ಹಾಂ. ಇವಾಗ ಏನಾದರೂ ಪಪ್ಪಾಯನ ಕಟಾವು ಮಾಡಿದ್ರಿ ಸರ?
ಇಲ್ಲ, ಇದನ್ನು ಫಸ್ಟ್ ಕಟಾವು ಆಗಿಲ್ಲ. ಈ ಫಸ್ಟ್ ಕಟಾವಿಗೆ ಬಂದೈತಿ, ಬಂದೈತಿ ಅಂತ ಕಟಾವು ಮಾಡ್ಬೇಕು
ಹಾಂ ರೀ, ಬಂದಿದೆ, ಕಟಾವು ಮಾಡಿದ್ರು. ಇಲ್ಲಿ ಒಂದೇನೋ ಇದು ಇದೆಯಲ್ಲ ಸರ್ ಇಲ್ಲಿ?
ಸರ್. ಇದು 7 HPದು ರೂಟ್ರ ಟೆಲ್ಲರ್ ಮಷಿನ್ ಇದು.
ಹ್ಞೂ ರೋಟ್ರ ಟೈಪ್ ಇದೆ. ಹಾಂ ಹಾಂ ಸರ್.
ಇದರಿಂದನ ಅದನ್ನು ಸೆಂಟ್ರ್ನ್ಯಾಗ ಹೊಲ ಹೊಡಿತೀವಿ ರೀ.
ಹೊಲ ಹೊಡಿತೀರಿ ಸರ್.
ಹ್ಞೂ ರೀ.
ಹ್ಞೂ ಹ್ಞೂ ಅಂದರೆ ನೀವು ಎತ್ತು ಏನಿಲ್ವಾ ಸರ್ ನಿಮ್ಮದು? ಎತ್ತು ಇದಾವ?
ನಮ್ಮ ಎತ್ತು ಇದ್ವಿ ಸರ, ನಾವು ಎತ್ತು ಈಗ ಇಟ್ಟಿಲ್ಲ, ನಾವು ಮೊದಲಿದ್ವು, ಈಗ ಇಟ್ಟಿಲ್ಲ.
ಹಾಂ ರೀ. ಹ್ಞೂ ಹ್ಞೂ ಮೊದಲೆಲ್ಲ ಇದ್ದವು. ಹ್ಞೂ ಹ್ಞೂ
ಇದ್ರ ಮೇಲೆನ ಈಗ ಎಲ್ಲ ಮೇಂಟೆನೆನ್ಸ್, ಹಂಗಾಗಿ ಇದ್ರ ಮೇಲೆನೇ ಮೇಂಟೆನೆನ್ಸ್ ಮಾಡ್ತೇವೆ ಈಗ.
ಇವಾಗೆಲ್ಲ ಮಿಷನ್ ಎಲ್ಲ ಬಂದಿದಾವಲ್ಲ, ಹಂಗಾಗ್ಬಿಟ್ಟು ಮೇಂಟೆನೆನ್ಸ್ ಮಾಡ್ತೀರಿ ಸರ್.
ಹ್ಞೂ ರೀ.
ಹ್ಞೂ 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 ಎಷ್ಟು ತಿಂಗಳು ಮಾಡ್ತೀರಿ ಸರ್ ಇದನ್ನು?
ಇದನ್ನೇನು ತಿಂಗ್ಳಿಗೆ ಒಂದು ಸಲ ಇಲ್ಲ 20 ದಿನ ಯಾವಾಗಾರ ಒಂದು ಸಲ ಇದನ್ನು ಹೊಡಿತೇವೆ ರೀ.
ಕಸ ಆದಾಗ ಒಮ್ಮೆ, ಹುಲ್ಲು ಇದ್ದಾಗ ಒಮ್ಮೆ ಹೊಡಿತೀರಿ.
ಕಸ ಆದಾಗ ಹುಲ್ಲು ಇದ್ದಾಗ ಒಮ್ಮೆ ಹೊಡಿತೇವೆ ಇದನ್ನು.
ಹ್ಞೂ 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 ಇದಕ್ಕೆ ಔಷಧಿನ, ಇದಕ್ಕೆ ಜೀವಾಮೃತವನ್ನು ಕೊಡ್ತೀರ ಸರ?
ಹ್ಞೂ ರೀ.
ಎಷ್ಟು ತಿಂಗಳು ಕೊಡ್ತೀರಿ ಸರ್ ಇದನ್ನ?
ಇದು ತಿಂಗ್ಳಿಗೆ ಒಂದು ಸಲ ಜೀವಾಮೃತ ಕೊಡ್ತಾರೆ, ತಿಂಗ್ಳಿಗೆ ಒಂದು ಸಲ.
ಜೀವಾಮೃತ ಕೊಡ್ತೀರಿ. ಮತ್ತೆ ಯಾವ ಗೊಬ್ಬರ ಕೊಡ್ತೀರಿ ಸರ?
ಇದಕ್ಕೆ ಗೊಬ್ಬರ ಅಂತಂದ್ರೆ ಈಗ ಇದನ್ನೇ ಹಾಕಿದ್ದು, ಬಾಕಿ ಜಿಂಕ್ ಕಾಪರ್ ಇದು ಏನಿದೆಲ್ಲ ಅವನ್ನೆಲ್ಲ ಬಾಕಿ ನಾವು ಬ್ಯಾರಲ್ನೇ ಮಿಕ್ಸ್ ಮಾಡಿ ಅದನ್ನು ಡ್ರೆಂಚಿಂಗ್ ಮಾಡ್ತೇವೆ ರೀ.
ಹಾಂ ಹಾಂ ಸರ.
ಅದನ್ನು ಬ್ಯಾರಲ್ ಇದು ಪಂಪಿಗೆ ಹಾಕಿ ಅದನ್ನೇ ಡ್ರೆಂಚಿಂಗ್ ಮಾಡ್ತೇವೆ.
ಹಾಂ ಸರ. ಬ್ಯಾರಲ್ ಇದೆ ಸರ್ ಅಲ್ಲಿ?
ಹಾಂ, ಬ್ಯಾರಲ್ ಆಯ್ತು.
ಬ್ಯಾರಲ್ ಇದು ಮಾಡ್ತೀರಿ ಸರ?
ಹ್ಞೂ ರೀ.
ಅಂದರೆ ನ್ಯೂಟ್ರಿಯೆಂಟ್ ಇದರಲ್ಲೇ ಇದು ಮಾಡ್ತೀರಿ ಸರ?
ಎಲ್ಲ ಇದರಲ್ಲೇ ಹಾಕಿ ಮಿಕ್ಸ್ ಮಾಡಿ 200 ಲೀಟ್ರ್ ಮಿಕ್ಸ್ ಮಾಡಿ ಆಮೇಲೆ ಇದನ್ನು ಸ್ಪ್ರೇ ಮುಖಾಂತರ ಇದನ್ನು ಕೊಡ್ತೇವೆ ರೀ.
ಹಾಂ ಸರ. ಅಂದ್ರೆ ಸ್ಪ್ರೇಯರಲ್ಲಿ ಹಾಕ್ಬಿಟ್ಟು ಎಣ್ಣೆ ಕ್ಯಾನಲ್ಲಿ ಹಾಕ್ಬಿಟ್ಟು ಹೊಡಿತೀರಿ ಸರ.
ಹೌದು ರೀ. ಹ್ಞೂ ರೀ.
ಇದು ನೀರಿಂದ ಇದೆ, ಇದರಲ್ಲಿ ಜೀವಾಮೃತ ಇದು ಮಾಡ್ತೀರಾ ಸರ್? ಎಲ್ಲಿ ಸರ?
ಇಲ್ಲ ಇಲ್ಲ, ಇದ್ರಾಗ ಮಾಡೋದಲ್ಲ ರೀ, ಇದು ಇದ್ರಾಗ ಮಾಡೋದಲ್ಲ.
ಹಾಂ, ಅದು ಎಲ್ಲಿದೆ ಸರ್ ಜೀವಾಮೃತ ಮಾಡೋದು?
ಜೀವಾಮೃತ ಅದೇ ಇದ್ರೊಳಗೇನೆ ಮಾಡ್ತೇವೆ ರೀ. ಈಗ ಕೊಟ್ಟು ಖಾಲಿ ಆಗೈತಿ, ಈಗ ಇದ್ರೊಳಗೇನೆ ಮಾಡ್ತೇವೆ
ಇದು ಇದರೊಳಗೆ ಡ್ರಮ್ ಒಳಗೆ. ಹಾಂ ಹಾಂ ರೀ. ಇದೆಲ್ಲ ಒಂದು ಗಾಡಿ ಎಲ್ಲ ಇದೆಯಲ್ಲ ಸರ್, ಇದು ಗಾಡಿ ನಿಮ್ಮದೇನಾ?
ಸರ್. ನಮ್ಮದೇ ಇದು ಗಾಡಿ. ಇದನ್ನು ಮಾರ್ಕೆಟಿಂಗ್ ಯೂಸ್ ಮಾಡ್ತೇವೆ ನಾವು.
ಹಾಂ ಸರ್.
ಡ್ರ್ಯಾಗನ್ ಫ್ರೂಟು, ಆಮೇಲೆ ಪಪ್ಪಾಯ, ನಾವು ಬೆಳೆದಂಥ ಬೆಳೆಯನ್ನು ಎಲ್ಲದಕ್ಕೆ ಇದ್ರಾಗನ ನಾವು ಮಾರ್ಕೆಟಿಂಗ್ ಮಾಡೋದು.
ಹಾಂ ಹಾಂ ಸರ್. ಮಾರ್ಕೆಟಿಂಗ್ ಮಾಡೋದು ಇದ್ರಾಗ ಸರ್.
ಹೌದು.
ಇದನ್ನು ತಂದ್ಬಿಟ್ಟು ಎಷ್ಟು ವರ್ಷ ಆಯ್ತು ಸರ್?
ಇದನ್ನು ತಂದು 2 ವರ್ಷ ಆತು ರೀ ಇದನ್ನು.
2 ವರ್ಷ ಆಯ್ತು ಸರ್.
ಹ್ಞೂ.
ಎಷ್ಟು ಸರ್ ಇದ್ರ ಅಮೌಂಟು?
ಇದೊಂದು 3 ಲಕ್ಷ ಇದೆ ಸರ್ ಇದಕ್ಕೆ.
ಇದಕ್ಕೆ 3 ಲಕ್ಷ. ಹ್ಞೂ ಹ್ಞೂ ಎಷ್ಟಿದೆ ಸರ್ ಇದು ಮೈಲೇಜು?
3 ಲಕ್ಷ. ಮೈಲೇಜ್ ಒಂದು 30 ಕಿಲೋಮೀಟ್ರ್ ಐತೆ ರೀ.
ಹ್ಞೂ ಹ್ಞೂ ಎಲ್ಲಿಂದ ಸರ್ ತರಿಸಿರೋದು ಇದು?
ಇದನ್ನು ಪಂಜಾಬ್ನಿಂದ ತರಿಸಿದ್ರಿ ಇದನ್ನು.
ಪಂಜಾಬ್ನಿಂದ ತರಿಸಿದ್ರಾ?
ಹಾಂ, ಪಂಜಾಬ್ನಿಂದ ತರಿಸಿ.
ಒಬ್ಬ
ಕರ್ನಾಟಕದೆಲ್ಲ ನಾವು ಅಲ್ಲಿ ಮಾಡಿಫೈಡ್ ಮಾಡ್ತಾರೆ, ಒಳ್ಳೆ ಚೆನ್ನಾಗೈತೆ.
ಹಾಂ ಹಾಂ ಅಂದ್ರೆ ನೀವು ಹೇಳಿದ ಟೈಪ್ ಮಾಡಿಕೊಡ್ತಾರೆ.
ಹೌದು ಹೌದು.
ಹ್ಞೂ ಹಾಂ ಸರ್,
ಇದ್ರಾಗ ಬೇಕಂದ್ರೆ ಲಿಫ್ಟು ಬರ್ತೈತಿ. ನಿಮಗೇನು ಫೆಸಿಲಿಟಿ ಬೇಕು ಆ ಥರ ಫೆಸಿಲಿಟಿ ಮಾಡಿಕೊಡ್ತಾರೆ.
ಮಾಡಿಕೊಡ್ತಾರೆ ಸರ್. ಈ ಲಿಫ್ಟು ಇದೆ ಸರ್ ಇದಕ್ಕೆ?
ಇದಕ್ಕೆ ಲಿಫ್ಟ್ ಇಲ್ಲ, ಬೇಕಂದ್ರೆ ಹಾಕಿಸ್ಕೋಬೋದು ನೀವು.
ಹ್ಞೂ ಇವಾಗೂ ನಿಮ್ಮ ಗಾಡಿ ಹಾಕಿಸ್ಬೋದು ಇದಕ್ಕೆ?
ಹಾಕಿಸ್ಬೋದು ಹಾಕಿಸ್ಬೋದು.
ಇದಕ್ಕೂ ಮಾಡಕ್ಕೆ ಬರುತ್ತೆ ಸರ್ ಲಿಫ್ಟು?
ಹಾಂ, ಮಾಡ್ಬೋದು ಮಾಡ್ಬೋದು.
ಹ್ಞೂ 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 ಟ್ರ್ಯಾಕ್ಟರ್ ಅಷ್ಟೇ ಇದು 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 ಕೊಡು ಸರ್.
ಇಂಜಿನ್ ಟ್ಯಾಕ್ಟ್ರದ್ದು ಇಂಜಿನ್, ಬಾಕಿ ಎಲ್ಲ ಮಹೇಂದ್ರ ಬೊಲೆರೋದ್ದು.
ಹಾಂ ರೀ. ಮಹೇಂದ್ರ ಬೊಲೆರೋದು ಇದು ರೀ ಬಾಡಿ.
ಹೌದು ಹೌದು.
ಮನಿಗಿನ ಎಲ್ಲ ಇಲ್ಲೇ ಕಟ್ಟಿಸ್ಬಿಟ್ಟಿದ್ದೀರ ಸರ?
ಹ್ಞೂ ಸರ.
ಹ್ಞೂ ಹ್ಞೂ ಹ್ಞೂ
ತೋಟದ ಮನೆ ಅಂತ ಹೇಳಿ ಕಟ್ಸ್ಯಾರ.
ತೋಟದ ಮನೆ ಅಂತ ಮನೆ ಇಲ್ಲೇ ಕಟ್ಸಿದ್ರಿ.
ಹ್ಞೂ
ಅಂದ್ರೆ ಬಂದಾಗ ಮತ್ತು ಹೊಲನೂ ಭಾಳ ಆಗುತ್ತಲ್ಲ ಸರ್ ಇಲ್ಲಿ, ಯಾರೊಬ್ರು ಇರಲೇಬೇಕಿಲ್ಲ, ಒಬ್ರಿಬ್ರು.
ಹ್ಞೂ ರೀ. ಯಾರೋ ಒಬ್ರು ಇರಾಕ ಬೇಕು ರೀ.
ಎಷ್ಟು ಲೇಬರ್ ಇದಾರೆ ಸರ್ ನಿಮ್ಮಲ್ಲಿ? ಇಲ್ಲಿ ಎಷ್ಟು ಜನ ಇದ್ದಾರೆ?
ಲೇಬರ್ ಇಲ್ಲೇ, ಲೇಬರ್ ಅಂತ ಯಾರು ಇಲ್ಲ ರೀ.
ಹ್ಞೂ
ನಾವ ಲೇಬರ್, ನಾವ ಮಾಲೀಕರು ಇಲ್ಲಿ.
ಲೇಬರ್ ಅಂತೆಲ್ಲ.
ಹಾಂ, ಅಂದರೆ ನಿಮ್ಮ ಹೆಣ್ಮಕ್ಳು ಇರ್ತಾರೆ ಸರ್, ಅವರು ಸ್ವಲ್ಪ ನೋಡ್ಕೊಂತ ಇದು ಮಾಡ್ತಾರೆ.
ಹೌದು ಹೌದು ಹೌದು
ಹ್ಞೂ ಹ್ಞೂ. ಇವಾಗ ಪಪ್ಪಾಯ ಇದು ಬಿಟ್ಬಿಟ್ಟು ಎಷ್ಟು ತಿಂಗಳು ಆಯ್ತು ಸರ್ ಇದು?
ಸರ್. ಇದು ಪಪ್ಪಾಯಿ ಫ್ಲವರಿಂಗ್ ಅದು 2 ತಿಂಗಳು 2.5 ತಿಂಗಳಿಗೆ ಫ್ಲವರಿಂಗ್, ಆಮೇಲೆ ಕಾಯಿ ಸ್ಟಾರ್ಟ್ ಆಗ್ತೈತಿ.
ಹಾಂ ಹಾಂ ಸರ್.
ಈಗ ನಾವೀಗ ಫೆಬ್ರವರಿಯಲ್ಲಿ ಪ್ಲಾಂಟೇಶನ್ ಮಾಡಿದ್ದಲ್ಲ,
ಹಾಂ ಸರ್.
ಈಗ ಸೆಪ್ಟೆಂಬರ್ ತಿಂಗಳೆಲ್ಲ ಈಗ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗೈತೆ.
ಹಾಂ ರೀ.
ಕಾಯಿ ಬಲಿಯಾಕತ್ತೇವು,
ಕಾಯಿ ಬಲಾಗಂತಾವ ಸರ.
ಹಾರ್ವೆಸ್ಟಿಂಗಿಗೆ ಸ್ಟಾರ್ಟ್ ಆಗೈತೆ.
ಕಾಯಿ ಭಾರಿ ಚೆನ್ನಾಗಿದ್ದು ಬಿಡ್ರಿ ಸರ.
ಹೌದು, ಒಳ್ಳೆ ಚೆನ್ನಾಗಿ ಬಂದೈತೆ ಸರ್.
ಇದು ಹೆಂಗೆ ಕೆಜಿ ಮಾರೋದು ಸರ್ ಇದು?
ಇವತ್ತಿನ ಮಾರ್ಕೆಟ್ 14 ರೂಪಾಯಿ ಕೆಜಿ ಎಲ್ಲ ಮಾರ್ತೈತೆ ಸರ್.
ಅಂದರೆ ಮಾರ್ಕೆಟ್ ಹೆಂಗಿರುತ್ತೆ ಆ ಟೈಪ್ ಹೋಗುತ್ತೆ ಸರ.
ಹಾಂ, ನಾವು ಸ್ವಲ್ಪ ಏರಿಯಾ ಜಾಸ್ತಿ ಇರೋದ್ರಿಂದ ಇದನ್ನು ಡೆಲ್ಲಿ ಆ ಕಡೆ ಹೊರಗಡೆ ಕಳಿಸ್ತೀವಿ.
ಹಾಂ ಹಾಂ ಸರ.
ಇದು ಲೋಕಲ್ ನಮ್ಮ ಮಾರ್ಕೆಟಿಗೆ ಇದು ಜಾಸ್ತಿ ಆಗ್ತೈತಿ.
ಹ್ಞೂ. ಅಲ್ಲಿ ಹೆಂಗೆ ಕೆಜಿ ಕೊಡ್ತೀರಿ ಸರ?
ಅಲ್ಲಿ ಮಾರ್ಕೆಟಿಗೆ 18 ರೂಪಾಯಿ 16 ರೂಪಾಯಿ ಕೊಡ್ತೇವೆ ಸರ್.
ಇಲ್ಲಿ ಲೋಕಲ್ ಹಾವೇರಿ ಮಾರ್ಕೆಟ್ ಆದರೆ ಕಮ್ಮಿ ಆಗುತ್ತೆ ರೀ.
ಇಲ್ಲಿ ಹಾವೇರಿ ಮಾರ್ಕೆಟ್ನಾಗ 14 ರೂಪಾಯಿ 13 ರೂಪಾಯಿ ಇಲ್ಲಿ ನಡೀತೈತೆ ರೀ.
ಹಾಂ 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 ಸರ್. ಎಲ್ಲ ಚೆನ್ನಾಗಿದೆ ಬಿಡ್ರಿ ಸರ್ ಇದು. ಓ, ಏಕ ಒಂದೇ ಸಾಲ ಇದೆ ಸರ್ ಇದು.
ಹೌದು ರೀ.
ಎಲ್ಲಿ ಕಸ ಇಲ್ಲ ಏನಿಲ್ಲ,
ಈಗ ಅದ ಟಿಲ್ಲರ್ ಮಷಿನ್ ತೊಗೊಂಡು ಅದ್ರಾಗನ ಹೊಡೆದಿದ್ರಿ ಇದನ್ನು.
ಅದ್ರಾಗ ಹೊಡೆದಿರಿ ಸರ.
ಹ್ಞೂ ರೀ. ಎಲ್ಲ ರೈತರಿಗೆ ಒಂದು ದೊಡ್ಡ ಸಮಸ್ಯೆ ಅಂತಂದ್ರೆ ಕಳೆ ನಿರ್ವಹಣೆ ಸರ್.
ಖರೆ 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 ಸರ್, ಅದು
ಅದೇ ದೊಡ್ಡ ಸಮಸ್ಯೆ ಆಗಿ ಕಾಡೋದು.
ಕಳೆದ್ದೇ ದೊಡ್ಡ ಸಮಸ್ಯೆ ಆಗಿದೆ ಈಗ.
ಹೌದು ರೀ.
ಅದ್ರ ಸಂಬಂಧ ಟೈಲರ್ ಮಿಷನ್ ಹೆಂಗೆ ಅದು ಗೌರ್ಮೆಂಟಿಂದ ಏನಾದ್ರು ಅನುದಾನ ಬರುತ್ತೆ ಸರ್ ಅದು?
ಗೌರ್ಮೆಂಟ್ ಅನುದಾನ ಬರ್ತೈತೆ ಸರ್, ನಾವು ಅನುದಾನದಿಂದ ಏನು ತಗೊಂಡಿಲ್ಲ.
ಹಾಂ ಹಾಂ. ನೀವು ಆ ಡ್ರ್ಯಾಗನ್ ಫ್ರೂಟ್ಸ್ ಮಾಡಿದೆ ಅಂದ್ರೆ ಸರ್ ಅದಕ್ಕೂ ಏನು ತೊಗೊಂಡಿಲ್ಲ?
ಅದಕ್ಕೆ ಕೊಟ್ಟಿದ್ರು ಸರ್, ಅನುದಾನ ಅಂತ ಕೊಟ್ಟಿದ್ರು ಅದಕ್ಕೆ.
ಹಾಂ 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 ರೀ. ಅದಕ್ಕೆ ಹೆಂಗೆ ಸರ್ ಅನುದಾನ ಏನು ಕೊಟ್ಟಿದ್ರು ಡ್ರ್ಯಾಗನ್ ಫ್ರೂಟ್ಸು ಅವನ್ನೆಲ್ಲ ಮಹಾಗನಿ ಮಾಡಿದಿರಲ್ಲ
ಅನುದಾನ ಅಂತ ಹೇಳಿ ಕೊಟ್ಟು ಅದು ಎಕರೆಗೆ 20,000 ಏನೋ ಕೊಟ್ಟಿದ್ರು ಸರ್.
ಡ್ರ್ಯಾಗನ್ ಫ್ರೂಟ್ಸ್ಗೆ?
ಹಾಂ, ಡ್ರ್ಯಾಗನ್ ಫ್ರೂಟ್ಸಿಗೆ.
ಮತ್ತು ಮಹಾಗನಿಗೆ
ಮಾಗನಿಗೆ ಅದು ಒಂದು 10,000 ಏನೋ ಕೊಟ್ಟಿದ್ದರು, 10,000 ಕೊಟ್ಟಿದ್ರು.
10,000 ಕೊಟ್ಟಿದ್ರು ಸರ್. ಒಂದು ವರ್ಷಕ್ಕೆ ಒನ್ ಟೈಮ್ ಕೊಡ್ತಾರೆ ಸರ್, ಎಷ್ಟು ಟೈಮ್ ಕೊಡ್ತಾರೆ ಅದನ್ನು?
2 ವರ್ಷನ ಕೊಡ್ತಾರೆ ಮೇಂಟೆನೆನ್ಸ್ ಅಂತ ಮಾಗನಿಗೆ ಅಷ್ಟು.
ಮಹಾಗನಿ ಅಷ್ಟೇ? ಡ್ರ್ಯಾಗನ್ಗೆ ಒಂದು ವರ್ಷನಾ?
ಡ್ರ್ಯಾಗನ್ಗೆ 2 ವರ್ಷ ಕೊಡ್ತಾರೆ.
ಡ್ರ್ಯಾಗನ್ಗೆ 2 ವರ್ಷ ಕೊಡ್ತಾರೆ. ತೆಂಗಿನ ಗಿಡ ಅವ್ನು ಹಚ್ತಿರತ್ತೆ ಸರ್, ಅವಕ್ಕೆ ಏನಾದ್ರು ಕೊಡ್ತಾರಾ?
ಇಲ್ಲ, ತೆಂಗಿನ ಗಿಡಕ್ಕೆ ಏನು ಕೊಟ್ಟು ನಾವು ಇದನ್ನು ಮಾಡಿಲ್ಲ, ನಾವು ದುಡ್ಡು ಕೊಟ್ಟ ತಗೊಂಬಂದು ಹಚ್ಚಿರೋದು ಅದನ್ನು.
ಹಾಂ ಹಾಂ ಹಾಂ. ಹೌದಾ? ಹೆಂಗೆ ಒಂದು ಸಸಿ ಬಿದ್ದು ಸರ್ ಅವು?
ಇವು 250 ರೂಪಾಯಿಗೆ ಒಂದು ಸಸಿ ಬಿದ್ದವು.
ಯಾವ ರೀ?
ಇದು ಗಂಗಾ ಬೋಂಡಮ್ ಅಂತೇಳಿ ಹೈಬ್ರಿಡ್ ವೆರೈಟಿ ತೆಂಗು.
ಬೇರೆ ತೆಂಗುನಾ? ಇದರಲ್ಲಿ ಪಪ್ಪಾಯಿಲಿ ಹಚ್ಚಿದ್ರಿ ಸರ್ ಅದನ್ನ ಬಾರ್ಡರ್ ಕಬ್ಬ?
ಪಪ್ಪಾಯಲ್ಲಿ ಅದೇ ಮಲ್ಟಿ ಲೇಯರ್ ಮಾಡ್ಯಾವಲ್ಲ ಸರ್. ಇದ್ರ ಪೇರ್ಲ ಐತಿ, ಆಮೇಲೆ ತೆಂಗು ಐತಿ.
ಹಾಂ ರೀ.
ಗಿಡದಿಂದ ಎರಡು ಗಿಡದ ನಡುವೆ ಪೇರ್ಲನ ಐತಿ,
ಹಾಂ ಹಾಂ, ಹೌದಲ್ಲ ಸರ್, ಎರಡು ಗಿಡದ ನಡುವೆ ಒಂದೊಂದು ಪೇರ್ಲ ಇದೆ.
ಪೇರ್ಲ ಐತಿ.
ಹಾಂ ರೀ.
ಆಮೇಲೆ ಇಲ್ಲಿ ತೆಂಗು ಇಲ್ಲೇ ಐತಿ. 35 ಫೂಟಿಗೆ ಒಂದೊಂದು ತೆಂಗು ಐತಿ,
35 ಫೂಟ್ ಒಂದೊಂದು ತೆಂಗಿದೆ ರೀ.
ತೆಂಗು.
ಹಾಂ ಸರ್, ಇದೇನಾ 35 ಫೂಟ್ ಒಂದೊಂದು?
ಹೌದು ಸರ್.
ಅಂದ್ರೆ ಗಿಡದಿಂದ ಗಿಡಕ್ಕೆ 35 ಫೂಟು.
ಗಿಡದಿಂದ ಗಿಡಕ್ಕೆ, ಆ ತೆಂಗಿನ ಗಿಡದಿಂದ ತೆಂಗಿನ ಗಿಡಕ್ಕೆ 35 ಫೂಟು ಅಲ್ಲಿದೆ ಮುಂದಿನ ಗಿಡ.
ಹಾಂ ಹಾಂ ಸರ್. ಹಾಂ ಹಾಂ, ಮುಂದಲ್ಲಿದೆ.
ಇಲ್ಲೊಂದಿದೆ ಅಲ್ಲ ಸರ?
ಹ್ಞೂ ಸರ್.
ಚಚ್ಚೋಕೆ 35 ಫೂಟು.
ಹ್ಞೂ ಸರ್.
ಹ್ಞೂ ಹ್ಞೂ ನಾಳೆ ದೊಡ್ಡದಾದ್ರೂ ಗರಿ ಗಿರಿ ಏನು ಹಿಡಿಬಾರ್ದು ಅನ್ನೋ ಸಂಬಂಧ.
ಏನು ಹಿಡಿಬಾರ್ದು ಅಂತಂದು ಸರ್.
ನೆಕ್ಸ್ಟ್ ಇದು ದೊಡ್ಡದಾಗಿಂದನೂ ನಿಮ್ಗೆ ಇದೇ ಇಳುವರಿ ಜಾಸ್ತಿ ಬರೋದು.
ಹೌದು ಹೌದು ಹೌದು.
ಹ್ಞೂ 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 ಇದು ಹೆಂಗೆ ಸರ ಪಪ್ಪಾಯಿ ಒಂದು ಸತ ಬರುತ್ತೆ ಏನು ಸರ? ಎಷ್ಟು ಸತ ಕಟಾವು ಮಾಡ್ಬೋದು ನೀವು ಇದನ್ನ?
ಸರ್, ಇದು 7 ತಿಂಗಳಿಗೆ, 7ರಿಂದ 8 ತಿಂಗಳಿಗೆ ಇದು ಸೀಸನ್ ಸ್ಟಾರ್ಟ್ ಆಗ್ತೈತಿ.
ಹಾಂ ಸರ್.
1.5 ವರ್ಷ 2 ವರ್ಷ ಮಟ್ಟನೂ ಬರ್ತೈತೆ ರೀ ಇದು.
2 ವರ್ಷ ಮಟ್ಟ.
2 ವರ್ಷ ಮಟ್ಟ ಬರ್ತೈತೆ.
ಅಂದ್ರೆ ಮಂತ್ಲಿ ಮಂತ್ಲಿ ಹರಿದೇನು ಸರ್ ಇದನ್ನ?
ಹಾಂ, ಇಲ್ಲ, 15 ದಿನಕ್ಕೆ ಒಂದು ಸಲ ಕಂಟಿನ್ಯೂ ಆಗಿ ಬರ್ತೈತೆ ಸರ್ ಇದು.
ಹೌದು ಸರ.
ಹಿಂಗೆ ಹರಿದು ಹಿಂಗೆ ಮುಗ್ಸೋದ್ರಾಗನ ಲಾಸ್ಟ್ ಮುಗ್ಸೋದ್ರಾಗ ಮತ್ತೆ ಈ ಕಡೆ ರೆಡಿ ಆಗಿರ್ತೈತಿ.
ರೆಡಿ ಆಗಿರುತ್ತೆ.
ರೆಡಿ ಆಗಿರ್ತೈತಿ.
ಹಾಂ ಹಾಂ 3 ಎಕರೆ ಅಲ್ಲ ಸರ್, ಮತ್ತು ಭಾಳ ಆಗುತ್ತಾ?
2 ವರ್ಷ ಭಾಳ ಆಗ್ತೈತಿ.
ಡೈಲಿ ಒಟ್ಟು ಕೊಡ್ತಾನೆ ಇರ್ಬೇಕು ನೀವು.
3 ಎಕರೆ ಇಲ್ಲ ಇದೆ ಸರ್, ಇದಕ್ಕಿಂತ ಚೆನ್ನಾಗಿ ಬೆಳೆದಾರ ಅದಾರ, ಒಳ್ಳೆ ರೈತ, ಪ್ರಗತಿಪರ ರೈತರು ಅದಾರ.
ಹಾಂ, ಇದ್ದಾರೆ ಇದ್ದಾರೆ ಸರ. ಹ್ಞೂ
ನಮ್ಗಿಂತ ನಾವು ಈಗ ಕಲಿಕೆಲ್ಲ ಈಗ.
ಕಲಿಕೆ ಆದ್ರೆ ಸರ ನೀವು ಈಗ ಪಾಳೇಕರ್ ಕೃಷಿಯಲ್ಲಿ ಭಾರಿ ಚೆನ್ನಾಗಿ ಮಾಡಿದಿರಿ ಸರ. ಅದರಲ್ಲೇ ಸಾವಯವದಲ್ಲೇ ಮಾಡಿದ್ದೀರಾ.
ಹಾಂ, ಸಾವಯವ ಪಾಳೇಕರ್ ಕೃಷಿಯನ್ನು ಮಾಡ್ತೇವೆ.
ಹ್ಞೂ ಮಾಡಿದ್ರೆ ಭಾರಿ ಚೆನ್ನಾಗಿದೆ ಸರ್. ನಾ ನೋಡಿದ ಪ್ರಕಾರ ನಮ್ಮ ಹಾವೇರಿ ಭಾಗದಲ್ಲಿ ಒಂದೆರಡು ಜನ ನೋಡಿದ್ದೇನೆ ಸರ್. ಅದು ಬಿಟ್ಟರೆ ನಿಮ್ದು ನೆಕ್ಸ್ಟ್ ನಿಮ್ಮದೇ ನೋಡ್ತಾ ಇರೋದು. ಭಾರಿ ಚೆನ್ನಾಗಿ ಮಾಡಿದಿರಿ ಸರ್ ನೀವು.
Thank you, thank you.
ಅಂದರೆ ಇದು ಇಷ್ಟು ಮಾಡಿದ್ರಲ್ಲ ಸರ, ನಮ್ಮ ರೈತರು ಕೇಳ್ತಿರ್ತಾರೆ ರೀ, ಈಗೆಲ್ಲ ಪಪ್ಪಾಯ ಹಚ್ಚಿದ್ದಾರೆ,
ಹ್ಞೂ ಸರ್. ಹ್ಞೂ ರೀ. ಹ್ಞೂ ಸರ್.
ಆಮೇಲೆ ಸೆಂಟ್ರಲ್ಲಿ ತೆಂಗಿನ ಗಿಡ ಹಚ್ಚಿದ್ದಾರೆ ಸರ ನೀವು, ಮತ್ತಿನ್ನು ಪೇರ್ಲ ಹಚ್ಚಿದ್ರಲ್ಲ ಸರ, ಇವನ್ನೆಲ್ಲ ಹಚ್ಚಿ ಮಾಡೋದ್ರಿಂದ ರೈತರಿಗೆ ಅಂದ್ರೆ ನಿತ್ ಹೆಂಗೆ ಲಾಭ ಅನ್ಸುತ್ತೆ ಸರ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ರೀ ಸರ್. ಇದರಲ್ಲಿ ಕಂಟಿನ್ಯೂ ಲಾಭ ಸರ್. ಈಗ ನೋಡಿರಿ, ಇದನ್ನು ನಾವು ಪೇರ್ಲ, ಆಮೇಲೆ ಇದು ಪಪ್ಪಾಯ, ತೆಂಗು.
ಹಾಂ ಸರ. ಹಾಂ ರೀ. ಹಾಂ ರೀ. ಹ್ಞೂ ತೆಂಗಿನ ಗಿಡನಾ?
ತೆಂಗು ಇದು 2 ವರ್ಷಕ್ಕನ ಕಾಯಿ ಬಿಡ್ತೈತಿ. ತೆಂಗಿನ ಗಿಡ, ಹೈಬ್ರಿಡ್ ತೆಂಗಿನ ಗಿಡ.
ಹಾಂ ಸರ. ಹಾಂ ರೀ.
ಪೇರ್ಲ ಇದು 1 ವರ್ಷಕ್ಕೆ ಒಳಗೆ ಕಾಯಿ ಬಿಡ್ತೈತಿ ಸರ್.
ಒಂದು ವರ್ಷದೊಳಗೆ.
ಇದು ಪಪ್ಪಾಯ ಇದು 2 ವರ್ಷಕ್ಕೆ ಇದ್ರ ಲೈಫ್ ಮುಗೀತ್ರಿ. 2 ವರ್ಷ ಆದಮೇಲೆ ಗಿಡ ಹೋಗ್ಬಿಡ್ತೈತಿ.
ಹಾಂ ಹಾಂ ಸರ.
ಆ ಗಿಡ ಹೋಯ್ತಂದ್ರೆ ಆಮೇಲೆ ಅಷ್ಟಂದ್ರೆ ನೆಕ್ಸ್ಟ್ ಆದಾಯ ನಮ್ಗೆ ಇದರಿಂದ ಶುರು ಆಗುತ್ತೆ, ಪೇರ್ಲದಿಂದ ಶುರು ಆಗ್ತದೆ.
ಹಾಂ, ಪೇರ್ಲದಿಂದ ಆದಾಯ ಶುರು ಆಗತ್ತಾ? ಹಾಂ ರೀ.
ಪೇರ್ಲಿಂದ ಶುರು ಆಯ್ತಂದ್ರೆ ಅಷ್ಟಂದ್ರೆ 2 ವರ್ಷ ಬಿಟ್ಟ ಮೇಲೆ ತಿರ್ಗಾ ತೆಂಗದಿಂದ ಆದಾಯ ಶುರು ಆಗ್ತೈತಿ.
ತೆಂಗಿಂದ. ಹಾಂ, ಇಲ್ಲಿದೆ ಸರ ತೆಂಗು.
ಹಾಂ, ತೆಂಗಿನಿಂದ ಆದಾಯ ಶುರು ಆಕತಿ.
ಹಾಂ ಹಾಂ ಸರ. ಇವಕ್ಕೂ ಎಲ್ಲ ಮೇಂಟೆನೆನ್ಸ್ ಡ್ರಿಪ್ಪಲ್ಲೇ ಇದು ಮಾಡಿದ್ರಿ ಸರ್ ನೀವು?
ಡ್ರಿಪ್ಪಲ್ಲೇ ಇದನ್ನು ಎಲ್ಲದಕ್ಕೂ ಗೊಬ್ಬರ ಇದನ್ನು ಡ್ರಿಪ್ಪಲ್ಲೇ ಕೊಡ್ತೇವೆ ಸರ್.
ಅಂದ್ರೆ ಇದಕ್ಕೂ ಜೀವಾಮೃತ, ಆಮೇಲೆ ವೇಸ್ಟ್ ಡಿಕಂಪೋಸರು ಇದರಲ್ಲೇ ಕೊಡ್ತೀರಿ ಸರ್?
ಹೌದು, ಎಲ್ಲ ಎಲ್ಲ ಇದರಲ್ಲೇ ಸರ್, ಇದರಲ್ಲೇ ಕೊಡ್ತೀವಿ.
ಎರಡು ಹೊಲಕ್ಕೂ ಇದರಲ್ಲೇ ಕೊಡ್ತೀರಿ ಸರ್ ಹಂಗಂದ್ರೆ.
ಹೌದು ಹೌದು ಸರ್, ಹೌದು.
ನೀವು ಹಿಂಗೆ ಯೂರಿಯಾ, DAP, potash ಇವನ್ನ ಯಾವನ್ನ ಹಾಕೋದಿಲ್ವಾ?
ಇನ್ನು ಕೊಡಲ್ಲ, ಕೊಡಲ್ಲ ಸರ್.
ಹ್ಞೂ ಹ್ಞೂ ಹಂಗಂದ್ರೆ ನಿಮ್ಗೆ ಇನ್ನೂ ಇವಕ್ಕೆ ಗಿಡಗಳಿಗೆ ಲೈಫ್ ಭಾಳ ಇದೆ ರೀ ಹಂಗಂದ್ರೆ.
ಹಾಂ, ಲೈಫ್ ಜಾಸ್ತಿ ಇದೆ.
ಹ್ಞೂ
ಆಮೇಲೆ ನಾವು ಬೆಳೆದಂಥ ಬೆಳೆಗಳು ಇವು, ಇವಕ್ಕೆ ಸೆಲ್ಫ್ ಲೈಫ್ ತುಂಬ ಜಾಸ್ತಿ.
ಹಾಂ ಸರ.
ಈಗ ನೋಡಿರಿ, ಈಗ ಕೊತ್ತಂಬರಿ ನೀವು ಗೊಬ್ಬರ ಹಾಕಿ ಬೆಳೆದಿದ್ದು ಕೊತ್ತಂಬರಿ ಇರ್ತೈತಿ.
ಹ್ಞೂ ಹ್ಞೂ ಹಾಂ ಸರ.
ಕೊತ್ತಂಬರಿ ಅದು ನಿಮ್ಗೆ ಒಂದಿನ 2 ದಿನ ಇಟ್ಟರೆ ಕೆಟ್ಟೋಗ್ತೈತಿ.
ಹಾಂ ಹಾಂ ಸರ.
ನೀವು ಅದೇ ಸಾವಯವ ಕೃಷಿ ಒಳಗೆ ನೀವು ಬೇರೆ ಎಲ್ಲ ಸೊಪ್ಪು ತರಕಾರಿ ಆಮೇಲೆ ಈ ಹಣ್ಣುಗಳನ್ನು ಬೆಳೆದ್ರೆ ಅವು ನಿಮಗೆ ಜಾಸ್ತಿ ದಿನ ಬಾಯಿ ಬರ್ತವೆ, ಜಾಸ್ತಿ ಬರ್ತವೆ.
ಹ್ಞೂ ಇನ್ನೂ ಒಂದು 4 ದಿವಸ ಜಾಸ್ತಿ ಬರ್ತಾವೆ. ಹ್ಞೂ ಹ್ಞೂ
ಇಲ್ಲಾಂದ್ರೆ ಫ್ರಿಜ್ ಇವಕ್ಕೆ ನಾವು ಬೆಳೆದಿದ್ದ ಬೆಳೆಗೆ ಫ್ರಿಜ್ ಬೇಕಾಗಿಲ್ಲ <laughs> ಸರ್.
ಹಾಂ ಹಾಂ ರೀ.
ನೀವು ರಾಸಾಯನಿಕ ಕೃಷಿಗೆ ಹೋದ್ರೆ ಅಂದ್ರೆ ಫ್ರಿಜ್, ಮನೇಲಿ ಫ್ರಿಜ್ ಇರ್ಬೇಕು, ಬೇಕು.
ಹಾಂ, ಫ್ರಿಜ್ ಬೇಕಾ? ಬೇಕು. ಹ್ಞೂ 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 ಅಂದ್ರೆ ಸರ್ ನೀವೆಲ್ಲ ಟೋಟಲಾಗಿ ಎಲ್ಲ ಮಾಡೇನಂದ್ರೆ ಸರ, ಇವನ್ನೆಲ್ಲ ಮಾಡೋದ್ರಿಂದ ರೈತರಿಗೆ ಏನು ಮಾಡಿಬಿಟ್ಟಿದಾರೆ ಅಂದ್ರೆ, ಏನು ಬಿಡು ಮರೆಯ ಕಮ್ತ ಒಕ್ಕಲ್ತನದಾಗ ಏನು ಬೇಸಾಯದಾಗ ಏನು ನಮ್ಗೆ ಲಾಭ ಇಲ್ಲ, ಬಿಟ್ಬಿಟ್ಟು ಎಲ್ಲ ಬೆಂಗಳೂರು ಕಡೆ ಹೊಂಟ್ಬಿಟ್ಟಿದಾರೆ, ಬೇರೆ ಬೇರೆ ಕಡೆ ಹೊಂಟಿದಾರೆ ಸರ್.
ಹ್ಞೂ. ಅಲ್ಲ, ಈಗ ಬೆಂಗಳೂರು ಒಳ್ಳೇದ ಹೋಗಲಿ.
ಹಾಂ ಸರ್.
ಆಮೇಲೆ ಈಗ ಇಸ್ರೇಲ್ ನೋಡ್ರಿ, ನಮ್ಮ ಪ್ರಚೋದನೆ ಇಸ್ರೇಲ್ ಎಷ್ಟು ಚಿಕ್ಕ ಒಂದು ದೇಶ, ಚಿಕ್ಕ ದೇಶ, ಅದು ಮರುಭೂಮಿ ಇಸ್ರೇಲ್ ಇರೋದು.
ಹ್ಞೂ ಹಾಂ, ಚಿಕ್ಕ ದೇಶ, ಹೌದು ರೀ. ಹಾಂ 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 ಹ್ಞೂ ಹ್ಞೂ
ಆದ್ರೆ ನಾವು ಇಂಡಿಯಾದವರು ಇಷ್ಟು ದೊಡ್ಡ ನಮ್ಮ ದೇಶ ಇದ್ದು, ಆದ್ರೆ ನಾವು ಟೆಕ್ನಾಲಜಿ ಯಾರ್ದು ಯೂಸ್ ಮಾಡ್ತೇವೆ?
ಹ್ಞೂ
ಇಸ್ರೇಲ್ದವ್ರದ್ದು.
ಇಸ್ರೇಲ್ದು. ಇಸ್ರೇಲ್ ಫುಲ್ ಮರುಭೂಮಿ ಸರ್ ಅದು, ಫುಲ್ ಮರುಭೂಮಿನ?
ಬೇರೆ ಬೇರೆ ಮರುಭೂಮಿ, ಹಾಂ ಮರುಭೂಮಿ.
ನಮಗೆ ಗೊತ್ತಿಲ್ಲ, ಅದಕ್ಕೆ ಕೇಳ್ತಾ ಇರೋದು.
ಹಾಂ, ಇಲ್ಲಿ ನಾವೆಲ್ಲ ನಮ್ಮ ಹೊಲ, ನಂದು ಇದು, ನನ್ನ ಜಾಗ ಅಂತ ಅಲ್ಲಿ ಕಾಂಟ್ರಾಕ್ಟ್ ಬೇಸ್ ಮೇಲೆ ಅವ್ರದ್ದು ಈಗ 4 ಜನ ಸೇರಿ ಕೃಷಿ ಮಾಡ್ತಾರಲ್ಲಿ.
ಹಾಂ ಹಾಂ ಸರ್.
ಹಾಂ, ಅಲ್ಲೆಲ್ಲ ಇದನ್ನು ಮಾಡೋದ್ರಿಂದ ಅವರು ಅವ್ರ ಮೆಥಡೇ ಬೇರೆ.
ಹ್ಞೂ
ನೀರಾವರಿ ನೀರನ್ನು ಹೆಂಗೆ ಯೂಸ್ ಮಾಡಬೇಕು ಅದನ್ನು ಚೆನ್ನಾಗಿ ಇದನ್ನು ಮಾಡ್ತಾರೆ ಅವರು.
ಹ್ಞೂ ಅಂದ್ರೆ ಯಾವ ಬೆಳೆ ಮಾಡ್ಬೇಕು ಯಾವುದಿಲ್ಲ ಅಂತ ಗೌರ್ಮೆಂಟ್ ತಿಳಿಸೇ ಮಾಡ್ಬೇಕಂತ ಸರ್, ಅದನ್ನು ನಾ ಕೇಳಿದ್ದೆ.
ಹಾಂ ಹಾಂ, ಆ ಥರ
ಹಾಂ ಹಾಂ. ನಮ್ಮಲ್ಲಿ ಏನಂದ್ರೆ ಯಾರೋ ಏನಾರ ಒಂದು ಪೀಕ್ ಚೆನ್ನಾಗಿ ಬಂದ್ರೆ ಸುಮ್ಮನೆ ಹುಯ್ತು ಅಂತ ಎಲ್ಲರೂ ಅದನ್ನ ಹಾಕ್ಬಿಡ್ತಾರೆ.
ಅವರು ಅಂತ ಎಲ್ಲರೂ ಅದನ್ನ ಹಾಕಿಬಿಡ್ತಾರೆ, ಎಲ್ಲರೂ ಅದನ್ನ ಹಾಕ್ತಾರೆ.
ಅವ್ರು ಇಸ್ರೇಲ್ದವ್ರು ಏನೇ ಮಾಡ್ಬೇಕಂದ್ರೆ ಗೌರ್ಮೆಂಟಿಗೆ ನಾವು ಇದನ್ನು ಬೆಳಿತೀವಿ, ಇಷ್ಟು ಎಕರೆ ಬೆಳಿತೀವಿ ಅಂತ ಹೇಳಿ ತಿಳಿಸ್ಬೇಕಂತಲ್ಲ ಸರ್, ಹೌದಾ?
ಹೌದು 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 ಹೌದು
ಹಂಗಾಗೋದ್ರಿಂದ ಅವ್ರು ಯಾವ ಫುಡ್ ಏನೇನು ಬೇಕಲ್ಲ ಅದನ್ನು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಬೆಳಿತಾರೆ ಸರ್ ಅವರು.
ಹೌದು ರೀ, ಅವ್ರ ಲಾಭ ಜಾಸ್ತಿ.
ಹಾಗಾಗಿ ಅವ್ರ ಲಾಭ ಜಾಸ್ತಿ ಆಗುತ್ತೆ. ಆಮೇಲೆ ಟೆಕ್ನಾಲಜಿನೂ ಭಾಳ ಚೆನ್ನಾಗಿದೆ ಸರ್ ಅಲ್ಲಿ.
ಟೆಕ್ನಾಲಜಿ ಲಭ್ಯ. ನಾವು ನಮ್ಮ ದೇಶದಾಗಿನ ರೈತರು ಎಲ್ಲರೂ ಈ ಥರ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ನಾವು ಎಲ್ಲರೂ ಒಟ್ಟಿಗೆ, ಅಂದರೆ ಈಗ ನಾವು ಪಪ್ಪಾಯ ಬೆಳೆದ್ರೆ ನಾವು 4 ಜನಕ್ಕೆ ಹೇಳ್ಬೇಕು, ನೀವು ಪಪ್ಪಾಯ ಬೆಳೀರಿ ಅಂತಂದ್ರೆ ನಾವು ಇದನ್ನು ಹೊರದೇಶಕ್ಕೆ ರಫ್ತು ಮಾಡ್ಬೋದು, ಬೇರೆ ಕಡೆ ಕಳಿಸ್ಬೋದು, ಒಳ್ಳೆ ಆದಾಯ ಗಳಿಸ್ಬೋದು.
ಹ್ಞೂ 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 ಹ್ಞೂ
ಈಗ ನಾವು ಬೆಳೆದಿದ್ದ ಬೆಳೆ ಇದ್ರ ಜ್ಞಾನ, ಇದ್ರ ನಾಲೆಡ್ಜ್ ನಾವು ಬೇರೆ ಯಾರಿಗೆ ಶೇರ್ ಮಾಡಲಿಲ್ಲ ಅಂದ್ರೆ ಅದು ಇದನ್ನು ಮಾರ್ಕೆಟಿಂಗ್ ನಮಗೆ ಕಂಜೆಸ್ಟೆಡ್ ಆಗ್ತೈತಿ, ಆಮೇಲೆ ಬೇರೆಯವರು ಇದಾಗ ಬೆಳೆಯಂಗಿಲ್ಲ, ಆಸಕ್ತಿ ಇದಾಗ.
ಹಾಂ ಬೆಳೆಯಂಗಿಲ್ಲ. ಹ್ಞೂ ಹ್ಞೂ ಹ್ಞೂ
ನಮ್ಮ ದೇಶದಲ್ಲಿ ಏನು ಕಮ್ಮಿ ಇಲ್ಲ, ನಮ್ಮ ದೇಶ ಒಳ್ಳೆ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅದರಲ್ಲಿ ನಮ್ಮಲ್ಲಿ ಆಸಕ್ತಿ ಕೊರತೆ, ಆಸಕ್ತಿ ಕಡಿಮೆ ಐತಿ.
ಆಸಕ್ತಿ ಕೊರತೆ ಇನ್ನು ಸ್ವಲ್ಪ ಅದ್ರ ಬಗ್ಗೆ.
ಜ್ಞಾನ ಹೆಚ್ಚಿಸ್ಕೊಂಡು ಮಾಡಿದರೆ ಒಳ್ಳೆ ಕೃಷಿಯಲ್ಲಿ ಲಾಭ ಐತೆ.
ಹಾಂ ಹಾಂ ಸರ್.
ಅದನ್ನು ಅದೇ ಹೇಳಿದ್ನಲ್ಲ ನಿಮಗೆ, ತಂತ್ರಜ್ಞಾನ ಅಳವಡಿಸ್ಕೊಳೋದು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ಕೃಷಿ ವಿಶ್ವವಿದ್ಯಾಲಯ ನಿಮ್ಗೆ ಗೊತ್ತಿದ್ದರಲ್ಲಿ ಯಾರ ಕಡೆಯಿಂದ ತಿಳಿದವ್ರ ಕಡೆಯಿಂದ ತಿಳ್ಕೊಂಡು ಮಾಡ್ಬೇಕು.
ಹ್ಞೂ ಇದಕ್ಕೆ ನೀವು ಎಷ್ಟು ತಿಂಗಳಿಗೊಮ್ಮೆ ಅದಕ್ಕೆ ಜೀವಾಮೃತ ಅಂತ ಕೊಡ್ತಾನೆ ಅಂದ್ರಲ್ಲ?
ಇದು ತಿಂಗಳಿಗೆ ಒಂದು ಸಲ ಜೀವಾಮೃತ ಇದನ್ನು ಹಾಕ್ತೇವೆ ಸರ್. ವೇಸ್ಟ್ ಡಿಕಂಪೋಸರ್ 15 ದಿನಕ್ಕೆ ಒಂದು ಸಲ ಬಿಡ್ತೇವೆ.
ಹಾಂ ರೀ,
ಆಮೇಲೆ ಜೀವಾಮೃತ 15 ದಿನಕ್ಕೆ, ಅಂದ್ರೆ ನೀವು ಜೀವಾಮೃತನೂ ತಿಂಗಳಿಗೆ ಒಂದು ಸಲ ಬಿಡ್ತೇವೆ, ವೇಸ್ಟ್ ಡಿಕಂಪೋಸರು ತಿಂಗಳಿಗೊಮ್ಮೆ ಬಿಟ್ಟಂಗೆ ಹಾಕೋದು, 15 ದಿನಕ್ಕೊಮ್ಮೆ ಗ್ಯಾಪ್ ಬಿಟ್ಕೊಂತ ಹೋಗ್ತೇವೆ.
ತಿಂಗಳಿಗೊಮ್ಮೆ ಬಿಡ್ತೀರಿ ಸರ್. ಅಂದ್ರೆ 15 ದಿವಸಕ್ಕೊಮ್ಮೆ ಅದನ್ನೊಮ್ಮೆ 15 ದಿವಸ ಆಯ್ತು. ಹಾಂ, ಒಂದು ಗಿಡಕ್ಕೆ ಎಷ್ಟು ಇದು ಲೀಟ್ರ್ ಹೋಗುತ್ತೆ ಸರ್, ಇದು ಗೊತ್ತಾಯ್ತಾ, ನೋಡಿದ್ದೀರಾ?
ಇದು ಸರ್ 200, ನಾವು 200 ಲೀಟ್ರ್ ಒಂದು ಬ್ಯಾರಲ್ನ ಮೊದಲು 15 ಮಿನಿಟ್ಸ್ ನೀರು ಸ್ಟಾರ್ಟ್ ಮಾಡಿ ರನ್ ಮಾಡಿದ ಮೇಲೆ ಆಮೇಲೆ ಜೀವಾಮೃತ ನಾವು ಸ್ಟಾರ್ಟ್ ಮಾಡ್ತೇವೆ.
ಹಾಂ ರೀ. ಹ್ಞೂ ಹಾಂ ಹಾಂ ರೀ, ಸ್ಟಾರ್ಟ್ ಮಾಡ್ತೀರಿ.
ಆಮೇಲೆ ಸ್ಟಾರ್ಟ್ ಆದಾದ್ಮೇಲೆ ಮತ್ತು 30 ನಿಮಿಷ ಜೀವಾಮೃತ ಬಿಡ್ತೇವೆ.
ಹಾಂ ಸರ್.
ಆಮೇಲೆ 15 ನಿಮಿಷ ಬ್ರೇಕ್ ಮಾಡ್ತೇವೆ, ಮತ್ತು 30 ನಿಮಿಷ ಬಿಡ್ತೇವೆ.
ಹಾಂ ಹಾಂ
ಒಂದು ತಾಸಲ್ಲಿ ಒಂದು ಡ್ರಮ್ ಖಾಲಿ ಆಗೋ ಥರ ಬಿಡ್ತೇವೆ.
ಬಿಡ್ತೀರಿ ಸರ್. ಹಾಂ ಹಾಂ ಒಂದು ಎಕರೆಗ?
ವೆಂಚೂರಿ ಮುಖಾಂತರ ಒಂದು ಎಕರೆಗೆ ನಾವು 3 ಎಕರೆಗೆ ಬಿಡ್ತೇವೆ.
ಒಂದು 3 ಎಕರೆಗೆ ಒಂದು ಡ್ರಮ್.
ಫಸ್ಟ್ ಇದನ್ನು ಬ್ಯಾಚ್ ಮಾಡ್ಕೊಂಡೇವಿ, First batch, second batch, third batch, ಒಂದೊಂದು ಎಕರೆಗೆ ಒಂದೊಂದು ಬ್ಯಾಚ್.
ಹಾಂ sir. ಒಂದೊಂದು ಡ್ರಮ್ನ ಒಂದೊಂದು ಬ್ಯಾಚಿಗೆ ಬಿಡ್ತೀರಿ ಸರ್.
ಹೌದು ಹೌದು.
ಹ್ಞೂ ಅದೊಂದು ವಾರಕ್ಕೆ ಇದೊಂದು ವಾರಕ್ಕೆ ಹಿಂಗೆ ಬಿಡ್ತಾ ಹೋಗ್ತೀರಿ.
ಬಿಡ್ತೇವೆ ಬಿಡ್ತೇವೆ.
ಅಷ್ಟೇ ಜೀವಾಮೃತ ಸಗಣಿ ಗೊಬ್ಬರದ ಮೇಲೆ ನೀವು ಪಪ್ಪಾಯನ ತಂದಿದ್ದೀರ.
ಹೌದು ಹೌದು ಹೌದು.
ಇದ್ರಲ್ಲಿ ತೆಂಗಿನ ಗಿಡನೂ ಬೆಳೀತಾ ಇದೆ, ಇದು ಪೇರ್ಲಾನು ಬೆಳೀತಾ ಇದೆ, ಎಲ್ಲನೂ ಸಾವಯವದಲ್ಲೇ ಬೆಳೀತಾ ಇದೆ.
ಪೇರ್ಲನ ಹೌದು ಹೌದು, ಸಾವಯವಲ್ಲೇ ಬೆಳೀತಾ ಇದೆ.
ಯಾವ್ದು ಒಂದು ಕಾಳು ಯೂರಿಯಾ ಡಿ ಪೊಟ್ಯಾಶ್ ಏನು ಹಾಕಿಲ್ಲ ಸರ್?
ಇಲ್ಲ ಇಲ್ಲ ಇಲ್ಲ.
ಸ್ಪ್ರೇ ಎಲ್ಲ ಹೆಂಗೆ ಸರ್ ಇದಕ್ಕೆ?
ಸ್ಪ್ರೇ ಕೊಡ್ತೇವೆ ಸರ್. ಈಗ ಇದಕ್ಕೆ ಏನಾಗಿತ್ತು ಅಂದ್ರೆ ಇದಕ್ಕೆ ಇಲ್ಲಿ ಮೇಲ್ಗಡೆ ಸ್ವಲ್ಪ ಫ್ಲವರ್ ಡ್ರಾಪಿಂಗ್ ಶುರುವಾಗಿತ್ತು.
ಹಾಂ ಹಾಂ ಸರ್.
ಇದು ವಾತಾವರಣದೊಳಗೆ ಒತ್ತಡ ಜಾಸ್ತಿ ಆಗಿ ನಾವು ಹೆಂಗೆ ಸ್ಟ್ರೆಸ್ ರಿಲೀಸ್ ಮಾಡ್ತೇವಲ್ಲ, ಹಂಗೆ ಇದಕ್ಕೂ ಸ್ಟ್ರೆಸ್ ಅಂತ ಗಿಡಕ್ಕೆ ಸ್ಟ್ರೆಸ್ ಆಗ್ತೈತಿ.
ಹ್ಞೂ ಹ್ಞೂ ರೀ.
ಅದನ್ನು ಸ್ವಲ್ಪ ರಿಲೀಸ್ ಮಾಡಲಿಕ್ಕೆ ಆರ್ಗ್ಯಾನಿಕ್ದೊಳಗನ ಏನ ಕೊಡಕತ್ತಿದ್ವಿ ಇವತ್ತು.
ಹೌದು ಸರ್. ಹೌದು ಸರ್, ನೀವೆಲ್ಲ ಹೇಳಿದ್ರಿಂದ ಎಜುಕೇಷನ್ ಸರ?
ನಾನು ಇಂಜಿನಿಯರ್. ನಾನು
ಇಂಜಿನಿಯರ್ ಸರ. ಇಂಜಿನಿಯರ್ ಮಾಡಿಬಿಟ್ಟು ಮಿಲ್ಟ್ರಿಗೆ ಹೋದ್ರಿ ಸರ.
ಹೌದು.
ನಿಮ್ಮ ಕೆಲಸಕ್ಕೂ ನಿಮ್ಮ ಜಾಬಿಗೂ ಏನು ಅಂದ್ರೆ ನಿಮ್ಮ ಮಿಲ್ಟ್ರಿ ಮೇಲೆ ಹೋಗ್ಬೇಕನ್ನ ಇಂಟ್ರೆಸ್ಟ್ ಇತ್ತು ಸರ.
ಹೌದು, ಹೌದು.
ಇಂಜಿನಿಯರ್ ಮಾಡ್ಕೊಂಡು ಹೋದ್ರಿ ಸರ್. Okay sir, okay. ನಮಗೆ ಪಪ್ಪಾಯ ಕೃಷಿ ಬಗ್ಗೆ ಇದ್ರ ಬಗ್ಗೆ ಇಷ್ಟೊತ್ತನ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಂಥ ಕುಮಾರಸ್ವಾಮಿ ಅವರಿಗೆ ನಮಸ್ಕಾರ ಹೇಳ್ತಾನೆ ಸರ.
ಸರ್ ನಮಸ್ಕಾರ.
ನಮ್ಮ ರೈತರು ಯಾರಾದರೂ ಪಪ್ಪಾಯ ಬೆಳೆಯೋರು ಇದ್ದರೆ ಬೆಳಿಬೋದು ರೀ, ಆದರೆ ನಿಂತ್ಕೊಂಡು ಆಸಕ್ತಿಯಿಂದ ಹೊಲದಲ್ಲಿ ದುಡಿಬೇಕು. ಸಾವಯವ ಕೃಷಿ ಮಾಡಿದರೆ ರೈತರಿಗೆ ಯಾವುದು ಲಾಸ್ ಆಗಲ್ಲ ಅಂತ ನಮ್ಮ ಕುಮಾರಸ್ವಾಮಿಗಳು ಹೇಳಿದಾರೆ ರೀ. ಅದಕ್ಕೆ ಯಾರು ಬೆಳೆಯೋರಿದ್ರೆ ಕೈ ಮುಟ್ಟ ದುಡಿರಿ, ಆಳಿನ ಮ್ಯಾಗ ಬಿಟ್ಟು ಹೋಗಿದ್ರೆ ಲಾಭ ಆಗಲ್ಲ ಅಂತ ನಮ್ಮ ಸರ್ ಹೇಳಿದಾರ.
ಹೌದು.
ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೇವೆ ರೀ.
ನಮಸ್ಕಾರ ಸರ್.